ಸರ್, ಏನಕ್ಕೆ ಹೋಗಿರ ಸರ್?
ಒಳ ಮೀಸಲಾತಿ ಹೋರಾಟಕ್ಕೆ ಸರ್.
ಎಷ್ಟು ಜನ ಇದ್ರಿ ಸರ್ ನೀವು?
ಏಳು ಜನ ಇದೀವಿ ಸರ್.
ಏಳು ಜನ ಇದ್ದೀರಾ ಸರ್? ಎಲ್ಲಿ ಪಾಸ್ ಎಲ್ಲಿಂದ ತಗೊಂಡಿ ಸರ್? ಪಾಸ್ ಎಲ್ಲಿಂದ ತಗೊಂಡಿ ಸರ್?
ಹಂಗೆ ಹಂಗೆ ಹೋಗಿ ಸರ್. ನಿಮ್
ಬಿಡ್ರೆ ಸಾಕು ಬಿಡ್ರೆ ಹೋಗ್ಲಿ.
ಐದು ಜನ ಬಂದಿದ್ವಿ ಸರ್ ನಾವು.
ಏನಕ್ಕೆ ಘೋಷಣೆಗೆ ಹೋಗಿರೋದು ನೀವು ಅಲ್ಲಿ ಒಳಗಡೆ?
ಒಳ ಮೀಸಲಾತಿ ಹೋರಾಟ ಜಾರಿ ಆಗಬೇಕು. ಆಗಸ್ಟ್ 1ನೇ ತಾರೀಕು 2024 ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕರ್ನಾಟಕ ಸರ್ಕಾರ ಜಾರಿ ಮಾಡಬೇಕಂತ ಕೂಗಬೇಕು.
ಸರ್, ಸಿಎಂ ಆಫೀಸಿಂದ ಪಾಸ್ ತಗೊಂಡ್ಬಂದಿದ್ದೀರಾ ಸರ್ ನೀವು?
ಹೌದು ಸರ್, ತಗೊಂಡು ಬಂದಿದ್ವಿ.
ಸಿಎಂ ಆಫೀಸಿಂದ ಪಾಸ್ ತಂದಿದ್ದೀರಾ ಸರ್?
ಸಭಾಪತಿ ಆಫೀಸಿಂದ ತಗೊಂಡು ಬಂದಿದ್ವಿ.
ಸರ್, ಸಿಎಂ ಆಫೀಸಿಂದ ತಂದಿರಲಿಲ್ವಾ ಸರ್? ಓಕೆ.
ಸರ್ಕಾರ ನಮಗೆ ಆಶ್ವಾಸನೆ ಕೊಟ್ಟಿದ್ರು ಸಹ ನಮಗೆ ಜಾರಿ ಮಾಡಿಕೊಟ್ಟಿಲ್ಲ.
ಸರ್, ಏನು ಘೋಷಣೆಗೆ ಹೋಗಿರೋ ಸರ್ ನೀವು?
ನಾವು ವಿದ್ಯಾರ್ಥಿಗಳಾಗಿ, ಯುವಕರಾಗಿ, ನಾವು ಮಾದಿಗರಾಗಿ, ನಾವು ಕೀಳ್ಜಾತಿಗಳಾಗಿ, ಇವತ್ತೊಂದು ದಿನ ದಲಿತರಾಗಿ ನಾವು ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ನಾವು ಇವತ್ತು ಕೇಳಿದೀವಿ ಅಷ್ಟೇ ಸ್ವಾಮಿ.
ಒಳ ಮೀಸಲಾತಿ ಜಾರಿಗೆ ಮಾಡಬೇಕು.
ಏನೇನ್ ಸರ್ ನಿಮ್ದು ಘೋಷಣೆ ಸರ್?
ನಾವೇನ್ ನಮ್ಗೆ ಒಳಗೆ ಗೊತ್ತಿಲ್ಲ ಸ್ವಾಮಿ, ಕಾನೂನು ನಮ್ಗೆ ಅಷ್ಟೊಂದು ನಮ್ಗೆ ಅರಿವಿರ್ಲಿಲ್ಲ.
ನಮಗೆ ಗೊತ್ತಿಲ್ಲ.
ನಮ್ಗೇನಂದ್ರೆ ಒಳ 35 ವರ್ಷಗಳ ಹೋರಾಟದ ಫಲ ನಮ್ಗೆ ಸಿಗ್ಬೇಕು ಸಿದ್ದರಾಮಯ್ಯ ಸಾಹೇಬ್ರ ಕಡೆಯಿಂದ ಅಂತೇಳಿ ನಾವು ಅವ್ರನ್ನ ಕೇಳಿದೀವಿ ಅಷ್ಟೇ ಸ್ವಾಮಿ.
30 ವರ್ಷಗಳ ಹೋರಾಟ, ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕ ಮಾದಿಗ ಜಾತಿಗೆ ಜಯವಾಗಲಿ,
ನಮ್ಗೆ
ಓಕೆ ಸರ್,
ಸುಪ್ರೀಂ ಕೋರ್ಟ್ ಆದೇಶ
ಜೈ ಮಾದಿಗ.
ಸಿಎಂ ಆಫೀಸಿಂದ ಪಾಸ್ ತಂದಿದ್ರಿ ಅಂತಲ್ಲ ಸರ್, ಸಿಎಂ ಆಫೀಸ್ ಪಾಸ್ ತಗೊಂಡ್ಬಂದಿದ್ದೀರಾ?
ಬಂದು 6 ತಿಂಗಳಾಗಿದೆ ಸ್ವಾಮಿ. ನಮ್ಗೆ
ನಮಗೆ ಗೊತ್ತಿಲ್ಲ, ಯಾರೋ ಕೊಟ್ಟಿಲ್ಲ ಸ್ವಾಮಿ, ಯಾರೋ ಸಮಾಜದವ್ರು ಕೊಟ್ಟರು,
ಪಾಸ್ ಕೊಟ್ಟವ್ರು ಯಾರು ಸರ್ ನಿಮ್ಗೆ?
ನಮ್ಗೆ ಅದು ಯಾರೋ ಗೊತ್ತಿಲ್ಲ ಸ್ವಾಮಿ, ನಮ್ಗೆ ಮಂಜು ಅಂತ ಯಾರೋ ಒಬ್ರು ಕೊಟ್ಟಿದ್ರು, ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಮಂಜು ಅಂತ ಹೇಳ್ಬಿಟ್ಟು ಯಾರೋ ಕೊಟ್ಟರು. ಅದು ನಮಗೆ ನಮ್ಮ ಗುರಿ ಒಂದೇ ಸ್ವಾಮಿ, ಒಳ ಮೀಸಲಾತಿ ಜಾರಿಗೆ
ಅದು
ಒಳಗಡೆ ಏನ್ ಘೋಷಣೆಗೆ ಹೋಗಿದ್ ನೀವು?
ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಮಗೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಧಿಕ್ಕರಿಸಿದ್ದಾರೆ.
ಒಳ ಮೀಸಲಾತಿ ಜಾರಿ ಆಗಲಿ ಅಂತ ನಾವು ಘೋಷಣೆ ಕೊಟ್ಟಿದ್ದು ಅಷ್ಟೇ ಸ್ವಾಮಿ. ನಾವು
ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಬೆಲೆನೇ ಇಲ್ಲ. ನಾವು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರು, ಒಳ ಮೀಸಲಾತಿ ಜಾರಿಗೆ ಆಗ್ಬೇಕಂತ ಹೇಳ್ಬಿಟ್ಟು ನಮ್ಮ ಹೋರಾಟ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸ್ವಾಮಿ.
ಅಷ್ಟೇ ಸ್ವಾಮಿ, ನಾವು ಇನ್ನೇನು ಕೇಳಿಲ್ಲ ನಾವು ಸ್ವಾಮಿ.
ಒಳ ಮೀಸಲಾತಿ ಜಾರಿಗೆ ಆಗಬೇಕು ನಮ್ಮ ಜನಾಂಗಕ್ಕೆ. ದಯವಿಟ್ಟು ನಮಗೆ ಇದು ಬಲ ಸಿಗಬೇಕು.
ನ್ಯಾಯವನ್ನ ಕೊಡಿಸ್ಬೇಕಂತೇಳಿ ನಾವು ಇದು ಮಾಡ್ತಾ ಇದೀವಿ ಸ್ವಾಮಿ ಅಷ್ಟೇ.
ನಾವು ನ್ಯಾಯವನ್ನು ಕೇಳ್ತಾ ಇದ್ದೀವಿ ಅಷ್ಟೇ, ನ್ಯಾಯವನ್ನು ಕೇಳ್ತಾ ಇದ್ದೀವಿ.
ನಾವು
30 ವರ್ಷಗಳ ಹೋರಾಟ, ನಮ್ಮ ಜನಾಂಗ ತುಳಿತಕ್ಕೆ ಒಳಗಾಗಿದೆ.
ಇವತ್ತು ಸುಮಾರು ಜನ ಹುಬ್ಳಿ ಕಾರ್ಯಕ್ರಮದಲ್ಲಿ ಸುಮಾರು ಜನ ಸತ್ತೋದ್ರು ಸ್ವಾಮಿ.
ಹುಬ್ಳಿ ಕಾರ್ಯಕ್ರಮ ಎಷ್ಟೋ ಜನ ಸತ್ತೋಗಿದ್ದಾರೆ.
ನಮ್ಗೆ ಎಷ್ಟೋ ಹೋರಾಟಗಳಲ್ಲಿ ಎಷ್ಟೋ ಪ್ರಾಣ ತ್ಯಾಗಗಳು ಮಾಡಿದ್ದಾರೆ. ಇವತ್ತು ನಮ್ಗೆ ನ್ಯಾಯ ದೊರಕ್ತಾ ಇಲ್ಲ.
ಸುಪ್ರೀಂ ಕೋರ್ಟ್ ಆದೇಶವನ್ನು ಕಡೆಗಣಿಸಿದ್ದಾರೆ.
ಅದರಿಂದ ಸಾಹೇಬ್ರನ್ನ ಕರೀತಾ ಇದೀವಿ ಅಷ್ಟೇ ಸ್ವಾಮಿ.
Supreme court.